ತಸ್ಮೈ ಶ್ರೀ ಗುರವೇ ನಮಃ.
ಶ್ರೀಗಳು ಇನ್ನೊಂದು ಕಡೆ ಹೇಳ್ತಾರೆ, ಎಲ್ಲರೂ ನಾವೆಲ್ಲರೂ ಭಿಕ್ಷುಕರೇ ಅಂತಾರೆ. ಆತ ಒಬ್ಬ ಭಿಕ್ಷುಕ. ತಲೆ ತಲಾಂತರಗಳಿಂದ ಭಿಕ್ಷೆ ಬೇಡುವುದೇ ವೃತ್ತಿ. ಭಿಕ್ಷಾ ಪಾತ್ರೆಯೇ ಅವನ ಏಕಮೇವ ಆಸ್ತಿ. ಅದು ಆತನಿಗೆ ತಂದೆಯಿಂದ ಬಳುವಳಿಯಾಗಿ ಬಂದದ್ದು, ಆತನಿಗೂ ಆತನ ತಂದೆ ಕೊಟ್ಟಿದ್ದು. ಒಮ್ಮೆ ಬೇಡುವ ಚಟ ಬಿದ್ದರೆ ಅದಕ್ಕೆ ಕೊನೆಯೇ ಇಲ್ಲ. ಆಯುಷ್ಯದ ಕೊನೆ ಆತನಿಗೊಬ್ಬ ಜ್ಞಾನಿ ಭೇಟಿಯಾಗ್ತಾನೆ. ಭಿಕ್ಷಾ ಪಾತ್ರೆಯನ್ನು ಪರೀಕ್ಷಿಸಿ, ಇದು ಸಾಮಾನ್ಯ ಭಿಕ್ಷೆ ಪಾತ್ರೆಯಲ್ಲ, ಪರಶು ಪಾತ್ರೆ, ಇದು ಸ್ಪರ್ಶಿಸಿದ ಲೋಹಗಳೆಲ್ಲವೂ ಬಂಗಾರವಾಗುವುದು ಎಂದು ಹೇಳಿದ. ಭಿಕ್ಷಕನಿಗೆ ಅದನ್ನು ಕೇಳಿ ಸಂತೋಷವಾಗಿ ಹೃದಯ ಗತಿಯೇ ನಿಂತು ಬಿಟ್ಟಿತು. ನಮ್ಮದು ಹಾಗೆಯೇ ಮನಸ್ಸಿನಲ್ಲಿ ನಮ್ಮಲ್ಲಿ ಮನಸ್ಸೆಂಬ ಪರಶುಪಾತ್ರೆ ಇದೆ. ಅದನ್ನೇ ಹಿಡಿದು ಭಿಕ್ಷೆಗೆ ಹೊರಟಿದ್ದೇವೆ. ಬಡವರು ಶ್ರೀಮಂತರು ಎಲ್ಲರೂ ಭಿಕ್ಷುಕರೇ. ಏನು ಬೇಕೋ ಅದನ್ನು ಕೊಡುವ ಮನಸ್ಸಿದೆ ಎಂದು ಗೊತ್ತಿಲ್ಲ. ಅದನ್ನು ಸರಿಯಾಗಿ ಬಳಸಿ ತೃಪ್ತಿ ಹಾಗೂ ಶಾಂತಿಯಿಂದ ಬದುಕಬೇಕು. ಸುಖ ಎಂಬುದು ಒಮ್ಮೆಲೆ ದೊಡ್ಡದಾಗಿ ಬರುವುದಿಲ್ಲ. ಅದು ಕ್ಷಣ ಕ್ಷಣವಾಗಿ ಹನಿ ಹನಿಯಾಗಿ ಸಿಗುವಂಥದ್ದು. ಇಲ್ಲಿ ಬರೀ ಸೂರ್ಯಾಸ್ತವಿಲ್ಲ, ಸೂರ್ಯೋದಯವೂ ಇಲ್ಲ. ಇಲ್ಲಿ ನೀರು, ಅನ್ನ ಮತ್ತು ಸಜ್ಜನ ಸಂಘಗಳೆಂಬ ಮೂರು ರತ್ನಗಳಿವೆ. ಅವುಗಳನ್ನು ಹಿಡಿದುಕೊಂಡು ನಾವು ದೇವನಲ್ಲಿ ಭಿಕ್ಷುಕರಾಗಿ ಬದುಕಬೇಕಾಗುತ್ತದೆ ಅಂತ ಶ್ರೀಗಳು ಹೇಳ್ತಾರೆ.
ತಸ್ಮೈ ಶ್ರೀ ಗುರವೇ ನಮಃ.